ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದ್ದೀವಿ ಅಂದರೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ MS fashion ಅನ್ನುವಂತಹ ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಹತ್ರ ಇದ್ದೀವಿ. ಇವರೇ ಬಂದ್ಬಿಟ್ಟು ಕುರ್ತಿ ಮ್ಯಾನುಫ್ಯಾಕ್ಚರರ್ ಆಗಿರ್ತಾರೆ. ಓನ್ ಆಗಿ ಓನ್ ಬ್ರ್ಯಾಂಡಲ್ಲಿ ನಮಗೆ ಕುರ್ತೀಸ್ಗಳೆಲ್ಲ ಕೊಡ್ತಾ ಇದ್ದಾರೆ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲಿ ಯಾರು ಬೇಕಾದರೂ ಎಷ್ಟು ಪೀಸ್ ಬೇಕಾದರೂ ತಗೋ ಹೋಗ್ಬೋದು. ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ, ಯಾರು ಬೇಕಾದ್ರೂ ಬನ್ನಿ, ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಎಲ್ಲಿ ಬರುತ್ತೆ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಒಂದು ಸ್ಟೋರ್ ಇರುತ್ತೆ. ಅಂಗಡಿ ಅಡ್ರೆಸ್ ಎಲ್ಲ ಬಂದ್ಬಿಟ್ಟು ನಾನು ಕ್ಲಿಯರಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಕೊಟ್ಟಿರ್ತೀನಿ. ಬೇಕು ಅಂದರೆ ಬನ್ನಿ, ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ಕಾರ.
ಹೇಳಿ ಸರ್.
ನಮ್ಮ ಅಂಗಡಿ ಹೆಸರು MF fashion. ಮಾಮೂಲ್ಪೇಟಲ್ಲಿ ಬರುತ್ತೆ. ಓನ್ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಐಟಮ್ ಸಿಗುತ್ತೆ ನಿಮ್ಗೆ.
ಓಕೆ, ಸೊ ತೋರಿಸ್ತೀರಾ? So friends, direct kurti manufacturer ಹತ್ರ ಬಂದಿದ್ದೀವಿ. ಇದು ಇವ್ರದೇ ಓನ್ ಬ್ರ್ಯಾಂಡ್ ಆಗಿರುತ್ತೆ.
ಓನ್ ಬ್ರ್ಯಾಂಡೆಡ್ ಸಿಗುತ್ತೆ.
ಅಂಗಡಿ ತೋರಿಸಿ, ಅದು ಇದು ತೋರಿಸಿ ಸರ್. ಪ್ರೈಸ್ ಟ್ಯಾಗು ನೋಡ್ತಾ ಇದ್ರೆ MF ಅಂತ ಓನ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಕುರ್ತೀಸ್ಗಳು. ಸ್ಟಾರ್ಟಿಂಗ್ ಏನ್ ಪ್ರೈಸ್ ಅಲ್ಲಿ ಇದೆ ಸರ್?
150.
150 ರುಪೀಸ್ ಇಂದ ಇಲ್ಲಿ ನಿಮಗೆ ಮ್ಯಾನುಫ್ಯಾಕ್ಚರ್ ಕುರ್ತಿ.
ಫುಲ್ ಬ್ರ್ಯಾಂಡೆಡ್ ಐಟಮ್ ಸಿಗುತ್ತೆ.
ಹಾ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಒಂದೊಂದಾಗಿ ತೋರಿಸ್ತಾ ಇದಾರೆ, ನೋಡ್ತಾ ಇದ್ರ ಇದೆಲ್ಲ 150 ರೇಂಜ್ ಅಲ್ಲಿ ಸಿಗುತ್ತೆ. ಒಂದೊಂದು ಒಂದೊಂದು ಪ್ರೈಸ್ ಅಲ್ಲಿ ಇರುತ್ತೆ.
ಇದರಲ್ಲಿ ನಿಮಗೆ ಪ್ರಿಂಟ್ ಬೇಕಾ? ಡೈಲಿ 50 20 ಪ್ರಿಂಟ್ ಸಿಗುತ್ತೆ.
ಡೈಲಿ 50ಯಿಂದ 20 ಪ್ರಿಂಟ್ಸ್ಗಳು ಸಿಗ್ತವೆ.
S,
super quality, super design. ನನಗೆ ಪರ್ಸನಲ್ ಆಗಿ ಈ ಕುರ್ತಿ ತುಂಬಾ ಇಷ್ಟ. ಎಸ್ಪೆಷಲಿ ಇವ್ರ ಹತ್ರ ಇರುವಂತ ಈ ಕ್ವಾಲಿಟಿ ಹೇಗಿದೆ ಅಂದ್ರೆ, ಎಸ್, ಈ ಕ್ವಾಲಿಟಿ ಹೇಗಿದೆ ಅಂದ್ರೆ ನಿಮ್ಗೆ ಕಲರ್ ಫೇಡ್ ಆಗಲ್ಲ, ಮತ್ತೆ ಸ್ಟಿಚಸ್ ಎಲ್ಲ ಕೂಡ ಪರ್ಫೆಕ್ಟ್ ಆಗಿದೆ. ನೀವೇನಾದ್ರೂ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿದ್ರಿ ಅಂದ್ರೆ ಡೆಫಿನೆಟ್ ಆಗಿ ನೀವು ತಗೋಬೇಕಾಗಿರೋದೇ MF ಲಫ್ಕಿ ಅವರ ಕುರ್ತೀಸ್ಗಳಾಗಿರ್ತವೆ. ಇವರೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಕ್ವಾಲಿಟಿ ಅಂತೂ ಇವಾಗ ಲೈಕ್ ಆವಾಸ ಫ್ಯೂಷನ್ ಬ್ರಾಂಡೆಡ್ ಅಲ್ಲಿ ಹೇಗೆ ಕುರ್ತೀಸ್ಗಳು ಬರ್ತವೆ ಆ ತರ ಕ್ವಾಲಿಟಿಯಲ್ಲಿ ಕುರ್ತೀಸ್ಗಳನ್ನ ಮಾಡಿದ್ದಾರೆ. ಸೊ ಇದು ನನ್ನ ಪರ್ಸನಲ್ ಫೇವ್ರೇಟ್. ಇದು ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ಪ್ರಿಂಟ್ಸ್ ಏನೂ ಆಗೋದಿಲ್ಲ, ಚೆನ್ನಾಗಿ ಮಿಷಿನ್ ವಾಶ್ ಮಾಡಿದ್ರು ಸಹ ಇದೇನಾಗಲ್ಲ. ಯಾರಾದ್ರೂ ಇದ್ದೀರಾ ಅಂದ್ರೆ ನೀವು ಡೈರೆಕ್ಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಸೊ ಇದನ್ನ ಇನ್ನು ಕೂಡ ಐಟಮ್ಸ್ಗಳನ್ನ ತೋರಿಸ್ತಾರೆ.
170.
ಇದು ನೋಡಿ, ಬರೀ 170 ರುಪೀಸ್, 170 ರೂಪಾಯಿ. ಇದು ಅಷ್ಟೇ MF ಲಫ್ಕಿ ಅವರ ಓನ್ ಬ್ರ್ಯಾಂಡ್ ಆಗಿರುತ್ತೆ. ಇದು ನೋಡ್ರಿ, ಈ ಪ್ರಿಂಟ್ಸ್, ಸಾರಿ, ಇದು ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಕೂಡ ಮಾಡಿದ್ದಾರೆ. ಫ್ಯಾಬ್ರಿಕ್ ಬಂದ್ಬಿಟ್ಟು ಪ್ಯೂರ್ ಕಾಟನ್ ಆಗಿರುತ್ತೆ. ತುಂಬಾ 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 ಯೂನಿಕ್ ಅಂಡ್ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
170. ಇನ್ನಲ್ಲಿ ಪ್ರಿಂಟ್ ಎಲ್ಲ ಬೇಕಾ? ಪ್ರಿಂಟ್ ಎಲ್ಲ ಸಿಗುತ್ತೆ. ಬೇರೆ ಬೇರೆ ವರ್ಕ್ ಎಲ್ಲ ಬೇಕಾ?
ಓಕೆ ಓಕೆ, ವರ್ಕ್ ಸಿಗುತ್ತೆ, ಪ್ರಿಂಟ್ ಸಿಗುತ್ತೆ, ಮತ್ತೆ ಫ್ಯಾಬ್ರಿಕ್ ನೋಡಿ ತುಂಬಾನೇ ಸೂಪರ್ ಆಗಿ ಮಾಡಿದ್ದಾರೆ.
ವರ್ಕ್ ಎಲ್ಲ ಸಿಗುತ್ತೆ. ನೋಡಿ, 170, 170.
ಇದೆಲ್ಲ ಬಂದ್ಬಿಟ್ಟು ಇದೆ 170ನ ಇದನ್ನು?
Yes,
wow, super sir. ಇದು ನೋಡಿ, ಇದು ಅಷ್ಟೇ ಬರೀ 170 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ಯಾಬ್ರಿಕ್ಕು, ತುಂಬಾನೇ ಲೈಟ್ ವೆಯ್ಟ್ ಆಗಿದೆ.
170.
ವಿಸ್ಕೋಸ್ ಅಲ್ಲಿ ಇದೆ, ಮತ್ತೆ ಲಿನ್ ಇದು ಸಾರಿ ಕಾಟನ್ ಅಲ್ಲಿ ಇದೆ. ಮತ್ತೆ ಇದೆಲ್ಲ ನೀವು ನೋಡ್ತಾ ಇದ್ರೆ ಇದೇನ್ fabric sir?
Rayon fabric.
Rayon fabric ಅಲ್ಲಿ ಕೂಡ ಸೂಪರ್ ಆಗಿದೆ. ಇದೆಲ್ಲ 170 ರುಪೀಸ್. ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಎಂಬ್ರಾಯ್ಡ್ರಿ ಮಾಡಿದ್ದಾರೆ.
Colour ಎಲ್ಲ ಗ್ಯಾರಂಟಿ ಬರುತ್ತೆ.
ಕಲರ್ ಎಲ್ಲ ಗ್ಯಾರಂಟಿ ಬರುತ್ತೆ. ಓಕೆ, 180, 180 ರೂಪಾಯಿ ಆಗಿರುತ್ತೆ.
ನೋಡಿ, ಈ ಥರ 180.
ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. 180 ರುಪೀಸ್ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಸೈಜ್ ಬೇಕಾ? ಸಿಗುತ್ತೆ, ಎಸ್ ಇಂದ ಡಬಲ್ ಎಕ್ಸೆಲ್.
ಎಸ್ ಇಂದ ಡಬಲ್ ಎಕ್ಸೆಲ್, ಓಕೆ.
ಎಲ್ಲ.
ನನಗೆ ಪರ್ಸ್ನಲ್ ಆಗಿ ಈ ಕುರ್ತೀಸ್ಗಳು ಇಷ್ಟ. ಯಾಕಪ್ಪ ಅಂದ್ರೆ ನಾನು ಇದಕ್ಕೆ ಮುಂಚೆ MF ಬ್ರ್ಯಾಂಡಲ್ಲಿ ಕುರ್ತೀಸ್ಗಳನ್ನೆಲ್ಲ ಹೊಸದಾಗಿ ಇವ್ರು ಮ್ಯಾನುಫ್ಯಾಕ್ಚರ್ ಮಾಡಬೇಕಾದ್ರೆ ನನಗೊಂದೆರಡು ಎಸ್ ಕುರ್ತೀಸು ಚೆಕ್ ಮಾಡಿ ಅಂತ ಹೇಳಿ ಕೊಟ್ಟಿದ್ರು. ತುಂಬಾನೇ ಬ್ಯೂಟಿಫುಲ್ ಆಗಿದೆ.
180.
ಇದು 180, 180 ರೂಪಾಯಿ. ಈ ಕುರ್ತಿ ನೋಡ್ತಾ ಇದ್ರೆ ಪ್ಲಸ್ ಸೈಜ್, ಡಬಲ್ ಎಕ್ಸೆಲ್ ಸೈಜಲ್ಲಿ ನಿಮಗೆ ಈ ಕುರ್ತೀಸ್ಗಳೆಲ್ಲ ಇದೆ.
180.
ಇದು 180. ವಾ, ವಿ ವಿ ನೆಕ್ ಎಲ್ಲ ಬಂದಿದೆ, ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ, ಪ್ಯಾಟರ್ನ್ ಸೂಪರ್ ಆಗಿದೆ. ಆಲ್ ಓವರ್ ಫ್ಯಾಬ್ರಿಕ್ ಬಂದ್ಬಿಟ್ಟು ನಮಗೆ ಸೂಪರ್ ಲುಕಿಂಗ್ ಗುಡ್ ಅಂತಾನೆ ಹೇಳ್ಬೋದು. ಸೊ ಇದು ಬೇಕಂದ್ರೆ ಇದನ್ನ ಕೂಡ ತಗೊಳ್ಳಿ.
180, 45 ಲೆಂತ್ ಬರುತ್ತೆ ಫುಲ್.
ಓ, ಇದು ಲಾಂಗ್ ಲೆಂತು. ಇದು ಬರೀ 180 ರುಪೀಸ್ಗೆ, 180 ರೂಪಾಯಿ ಕೊಡ್ತಾ ಇದಾರ್ರಿ. ಎಷ್ಟು ಸೂಪರ್ ಆಗಿದೆ ನೋಡಿ ಇದನ್ನು. ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಯಾರಿಗಾದ್ರೂ ಬೇಕು, ಸೇಲಿಂಗ್ ಪರ್ಪಸ್ಗೆಲ್ಲ ಬೇಕು ಅಂದರೆ ದಯವಿಟ್ಟು ಇವ್ರ ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
210 rupees with pocket.
With packet ಬರುತ್ತೆ. 210 ರುಪೀಸ್, 210 ರೂಪಾಯಿಗೆ ಈ ಬ್ಯೂಟಿಫುಲ್ ಆಗಿರುವಂಥ ಕುರ್ತೀಸ್ಗಳು.
Full guarantee.
ನೋಡ್ರಿ, ಇದರಲ್ಲಿ MRP ಕೂಡ ಎಷ್ಟು ಹಾಕಿದೆ ಅಂತ. ಇದೆಲ್ಲ ಬಂದ್ಬಿಟ್ಟು ಓನ್ ಮ್ಯಾನುಫ್ಯಾಕ್ಚರ್, ಇವರೇ ಬಂದ್ಬಿಟ್ಟು ಸ್ವಂತವಾಗಿ ತಯಾರು ಮಾಡುವಂಥ ಕುರ್ತೀಸ್ಗಳಾಗಿರ್ತವೆ.
ನೋಡಿ, ಈ ಥರ ಅಂಬ್ರೆಲ್ಲ ಬೇಕಾ? ಅಂಬ್ರೆಲ್ಲ ಸಿಗುತ್ತೆ ವಿತ್ ಪಾಕೆಟ್, 260 ರುಪೀಸ್.
260ನಾ? ವಾವ್, ಇದು ಸಖತ್ತಾಗಿದೆ. ನೋಡ್ತಾ ಇದ್ರೆ 260 ರುಪೀಸ್ಗೆ ಅಂಬ್ರೆಲ್ಲ ವಿತ್ ಪಾಕೆಟ್ ಬರುತ್ತೆ. ಇದು ಅಷ್ಟೇ, ಬೇಕಾದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
260.
ಇದು 260. ಇದು ನೋಡ್ತಾ ಇದ್ರೆ ಇದು ಬರೀ 260 ರುಪೀಸ್, 260 ರೂಪಾಯಿ.
ಸಿಗುತ್ತೆ, daily 15 to 10 prints.
Okay okay ಇದರಲ್ಲಿ ಕೂಡ ನಮಗೆ ತುಂಬಾನೇ ಪ್ರಿಂಟ್ಸ್ಗಳೆಲ್ಲ ಸಿಗ್ತವೆ. ಡೈಲಿ 15ರಿಂದ 20 ಪ್ರಿಂಟ್ಸ್ಗಳು ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ಬಂದ್ಬಿಟ್ಟು the best ಅಂತಲೇ ಹೇಳ್ಬೋದು. ನಾನು ಪರ್ಸನಲ್ ಆಗಿ MF lucky ಅವರ ಬ್ರ್ಯಾಂಡ್ ಸೂಪರ್ ಇಷ್ಟ. ಇದು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇಲ್ಲಿ ತುಂಬಾನೇ ಅಫೋರ್ಡಬಲ್. 150 ರೂಪಾಯಿಂದ ಇರುವಂಥ ಕುರ್ತಿನ ನೀವು ಧಾರಾಳವಾಗಿ 250 ರೂಪಾಯಿ ಸೇಲ್ ಮಾಡ್ಕೊ ಹೋಗ್ಬೋದು. ಇದು ಟೂ ಪೀಸ್ ಸೆಟ್ಸಾ sir?
Two piece, top, pant.
ಹಾಂ, ಇದು ನೋಡಿ, ಟೂ ಪೀಸ್ ಸೆಟ್ಸ್ ಆಗಿರ್ತವೆ. ಟಾಪು ಮತ್ತು ಪ್ಯಾಂಟ್ ಎರಡು ಸಿಗುತ್ತೆ. ಏನು ಸರ್ ಪ್ರೈಸ್ ಇದೆಲ್ಲ?
310.
310 ರೂಪಾಯಿ. ನೋಡ್ತಾ ಇದ್ರೆ 310 ರುಪೀಸ್ಗೆ ಈ ಪ್ರೈಸಲ್ಲಿ ನಿಮ್ಗೆ ಇದು ಸಿಗುತ್ತೆ. ಇದು ನೋಡಿ, ಟೂ ಪೀಸ್ ಸೆಟ್ಸ್ಗಳಾಗಿರ್ತವೆ. ಇದು ಅಷ್ಟೇ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಫ್ಯಾಬ್ರಿಕ್ ಅಂತೂ ನಮಗೆ ಕಾಟನ್ ಫ್ಯಾಬ್ರಿಕ್ ಬಂದಿದೆ, ಸೂಪರ್ ಸಾಫ್ಟ್ ಆಗಿದೆ. ಪ್ಯಾಂಟ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿದೆ. ಇದು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿ, ಹತ್ತಿರದಿಂದ ತೋರಿಸ್ತೀನಿ ನೋಡಿ ಫ್ಯಾಬ್ರಿಕ್ಕು.
320.
ಇದು 320 ರುಪೀಸು. ಇದೊಂಥರ ಫ್ಯಾಬ್ರಿಕ್, ರಿಯಾನ್ ಫ್ಯಾಬ್ರಿಕ್ ಮಾಡಿದ್ದಾರೆ. ಜೊತೆಗೆ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ. ಮತ್ತು ನಮಗೆ ದೊಡ್ಡದಾಗಿ ಪ್ಯಾಂಟ್ ಇದೆ. ಪ್ಯಾಂಟ್ ಕೂಡ ಅಷ್ಟೇ, ನಮಗೆ ತುಂಬಾ ಕಂಫರ್ಟಬಲ್ ಆಗಿರುವಂತಹ ಸಾಫ್ಟ್ ಮ್ಯಾಟೀರಿಯಲಲ್ಲಿ ಮಾಡಿರುವಂಥ ಪ್ಯಾಂಟ್ಸ್ಗಳು ಸಿಗುತ್ತೆ. Chicken work kurti.
Chicken work.
Chicken ವರ್ಕಲ್ಲಿ side cut kurti. Fabric ಅಂತೂ ಸೂಪರ್ ತಿಕ್ಕಾಗಿ ಸಖತ್ತಾಗಿದೆ. ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಅಷ್ಟೇ, ಇವ್ರದೇ ಓನ್ ಮ್ಯಾನುಫ್ಯಾಕ್ಚರು, ಓನ್ ಬ್ರ್ಯಾಂಡಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ.
ತ್ರೀ ಪೀಸ್ ಬೇಕಾ?
ತ್ರೀ ಪೀಸ್ ಸೆಟ್ಸು ಅದು ಸಿಗುತ್ತೆ. Okay, two piece set, three piece sets, umbrella kurtis, lehenga, sorry, ಏನು ಹೇಳೋದು, ಸೈಡ್ ಕಟ್ ಕುರ್ತೀಸು ಅಂದ್ಬಿಟ್ಟು ಎಲ್ಲ ಥರದ ಐಟಮು ಒಂದೇ ಅಂಗಡಿಯಲ್ಲಿ. ಬ್ರ್ಯಾಂಡೆಡ್ ಐಟಮ್ಸ್ಗಳು ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ. ಸೊ ಇದೆಲ್ಲ ಏನು ಪ್ರೈಸ್ ಬರ್ಬೋದು ಸರ್?
425.
₹425, 425, ₹425 ಇದಾಗಿರುತ್ತೆ. ಕಲರ್, ಕ್ವಾಲಿಟಿ ಎಲ್ಲನೂ ಗ್ಯಾರಂಟಿ ಆಗಿರುತ್ತೆ. ಇದು ನನ್ನ ಪರ್ಸ್ನಲ್ ಫೇವ್ರೆಟ್ ಡ್ರೆಸ್ ಆಗಿರುತ್ತೆ. ಇವಾಗ ತೋರಿಸ್ತಾ ಇದ್ದಾರೆ ನೋಡ್ರಿ. ಇದು ಬಂದ್ಬಿಟ್ಟು ಇವ್ರದೇ ಓನ್ ಮ್ಯಾನುಫ್ಯಾಕ್ಚರು.
550.
₹550, 550 ರೂಪಾಯಿಗೆ ಇದು ನಿಮಗೆ ಸಿಕ್ಬಿಡುತ್ತೆ.
Silk cloth.
Silk ಕ್ಲಾತಲ್ಲಿ ಮಾಡಿದ್ದಾರೆ. ಸೊ ಪ್ರಿಂಟೆಡ್ ದುಪಟ್ಟ ಆಗಿದೆ. ಜೊತೆಗೆ ಇದಕ್ಕೊಂದು ಒಳ್ಳೆ ಬ್ಯೂಟಿಫುಲ್ ಪ್ಯಾಂಟ್ ಕೂಡ ಅವೈಲಬಲ್ ಇರುತ್ತೆ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ ಫ್ಯಾಬ್ರಿಕ್ ಮೇಲೇನೆ, ಓಕೆನಾ?
ಈ ಥರ ಬೇಕಾ? Collar neck.
Collared neck ಕುರ್ತೀಸ್ಗಳು. So ಇದೆಲ್ಲ ಬಂದ್ಬಿಟ್ಟು ಡೈಲಿ ವೇರ್ಗೆಲ್ಲ ಸಖತ್ ಆಪ್ಟ್ ಆಗಿರುತ್ತೆ. ಸೊ ಇದು ಅಷ್ಟೇ. ಇದೆಲ್ಲ ಏನು ಪ್ರೈಸ್ ಬರ್ಬೋದು ಸರ್?
150.
150, 150 ರೂಪಾಯಿಗೆಲ್ಲ ಈ ಕುರ್ತೀಸ್ಗಳು ನಿಮಗೆ ಸಿಕ್ಬಿಡುತ್ತೆ.
Half sleeves 150.
So ಇದು ನೋಡಿ, ಕಾಲರ್ ನೆಕ್ಕಲ್ಲಿ ಹಾಫ್ ಸ್ಲೀವ್ಸು. ಇದು ಅಷ್ಟೇ, ನಿಮಗೆ 150 ರುಪೀಸಲ್ಲಿ ಇದು ಕೂಡ ನಿಮಗೆ ಅವೈಲಬಲ್ ಇರುತ್ತೆ. ಸೊ ಎಷ್ಟು ಕುರ್ತೀಸ್ಗಳು, ಎಷ್ಟು ವೆರೈಟೀಸ್ಗಳು ನೋಡಿದ್ರಲ್ಲ, ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದಲ್ಲದೆ ಇನ್ನೂ ಇಷ್ಟೊಂದು ಕಲೆಕ್ಷನ್ಸು, ಇಷ್ಟೊಂದು ವೆರೈಟೀಸ್ ನಿಮಗೆ ಅವೈಲಬಲ್ ಇದೆ. ಸೊ ಇಷ್ಟು ದೊಡ್ಡ ಅಂಗಡಿ ಆಗಿದೆ. ಇದಲ್ಲದೆ ಇಲ್ಲಿ ನೋಡ್ತಾ ಇದ್ರೆ ನಿಮಗೆ ಲೆಗ್ಗಿನ್ಸ್ಗಳಿದೆ, ದುಪಟಾಸ್ಗಳಿದೆ, ಚೂಡಿದಾರ್ಸ್ಗಳಿದೆ, ಎಲ್ಲ ಥರದ್ದು ಜೀನ್ಸ್ ಕೂಡ ಅವೈಲಬಲ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.